ಏನು ಕೊಡಬೇಕು, ಹೇಗೆ ರಕ್ಷಣೆ ಮಾಡಬೇಕು, ಇದನ್ನು ನಾವು ಪರಮಾತ್ಮನಿಗೆ ಕಲಿಸಿಕೊಡಬೇಕಾದ ಅಗತ್ಯ ಇಲ್ಲ. ಸರ್ವಜ್ಞ ಶಿಖಾಮಣಿಯಾಗಿರುವಂತಹ ಭಗವಂತನಿಗೆ ಗೊತ್ತು ಹೇಗೆ ನಮ್ಮನ್ನು ರಕ್ಷಣೆ ಮಾಡಬೇಕು ಅಂತ. ಆ ಪರಮಾತ್ಮನಿಗೆ ಶರಣ ಹೋಗುವುದು ಮಾತ್ರ ನಮ್ಮ ಕೆಲಸ. ಅಷ್ಟನ್ನೇ ದೇವರಲ್ಲಿ ಪ್ರಾರ್ಥನೆ ಮಾಡಿ ಅಂತ ತಿಳಿಸಿಕೊಡ್ತಾರೆ ವಾದಿರಾಜ ಶ್ರೀಪಾದಂಗಳವರು. ಪಾಲಯ ಅಚ್ಯುತ, ನಮ್ಮನ್ನು ರಕ್ಷಣೆ ಮಾಡುವಂತ. ಆ ಅಚ್ಯುತ ಅನ್ನುವ ಶಬ್ದವೇ ಬಹಳ ಮಹತ್ವದ ಶಬ್ದ. ಅದು ಯಾವುದೇ ತರಹದ ಅನಾರೋಗ್ಯ ಆಗಿದ್ದರೆ ಅನಾರೋಗ್ಯವನ್ನು ಪರಿಹಾರ ಮಾಡಿ ಆರೋಗ್ಯವನ್ನು ಕೊಟ್ಟು ನಮಗೆ ರಕ್ಷಣೆ ಮಾಡಬೇಕಾದಂತಹ ಭಗವಂತನ ನಾಮಗಳಲ್ಲಿ ಮೊದಲ ನಾಮನೇ ಅಚ್ಯುತ. ಅಚ್ಯುತಾನಂತ ಗೋವಿಂದ ನಾಮೋಚ್ಚಾರಣ ಭೇಷಜಾತ್ ನಶ್ಯಂತಿ ಸಕಲ ರೋಗಾಃ ಸತ್ಯಂ ಸತ್ಯಂ ವದಾಮ್ಯಹಂ. ನಿಮಗೆಲ್ಲ ಗೊತ್ತಿದ್ದದ್ದು, ಶ್ರೀಮದ್ ಆಚಾರ್ಯರು ತಿಳಿಸಿಕೊಟ್ಟದ್ದು. ಅಚ್ಯುತ ಅನಂತ ಗೋವಿಂದ ಅಂತ ಪರಮಾತ್ಮನ ಸ್ಮರಣೆಯನ್ನು ಮಾಡಿದರೆ ನಮ್ಮ ಎಲ್ಲ ರೋಗಗಳ ಪರಿಹಾರವಾಗ್ತದೆ ಅಂತ ಹೇಳ್ತಾರೆ. ಜೀವನದಲ್ಲಿ ನಾನಾ ತರಹದ ರೋಗಗಳು, ದೈಹಿಕವಾದ ರೋಗಗಳು, ಮಾನಸಿಕವಾದ ರೋಗಗಳು, ಮಾನಸಿಕವಾದ ವ್ಯಥೆಗಳು, ಆಧಿಗಳು ಒಂದು ಕಡೆಗಾದರೆ, ಕಾಮಕ್ರೋಧ ಲೋಭ ಮೋಹ ಮದ ಮಾತ್ಸರ್ಯ ಎಂಬ ದೋಷಗಳು ಒಂದರ್ಥದಲ್ಲಿ ಮನಸ್ಸಿನ ರೋಗಗಳೇ. ಆ ತರಹದ ದೈಹಿಕ ರೋಗಗಳು, ಮಾನಸಿಕ ರೋಗಗಳು ಮತ್ತು ದೋಷಗಳು.